ಮೊನ್ನಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಬಂಡಿಗಳಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಮರುದಿವಸ ಎಲ್ಲಾ ಸಚಿವರುಗಳಿಗೆ ಡಿನ್ನರ್ ಸಭೆಯನ್ನು ಕರೆದರು. ಡಿನ್ನರ್ ಸಭೆಯನ್ನು ಕರೆದಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಾ ಸದಸ್ಯರಿಗೂ ಕೂಡ ಒಂದು ಔತಣ ಕೂಟವನ್ನ ಕೊಡಬೇಕು ಮತ್ತು ಊಟ ಕೊಡಬೇಕು ಅಂತಕ್ಕಂಥ ಸಂಕಲ್ಪ ಅವ್ರದ್ದಾಗಿದೆ. ಯಾಕಂದ್ರೆ ಬಹಳಷ್ಟು ದಿನಗಳವರೆಗೆ ಮಂತ್ರಿಗಳ ಕಮ್ಯುನಿಕೇಶನ್ ಗ್ಯಾಪ್ ಆದ್ರೆ ಕೆಲವೊಂದು ವ್ಯತ್ಯಾಸಗಳು ಬರ್ತಕ್ಕಂಥದ್ದು ಸಹಜ. ಆ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ನಾಯಕರುಗಳು ಕಪೋಕಲ್ಪಿತವಾಗಿರ್ತಕ್ಕಂಥ ಒಂದು ಶಬ್ದವನ್ನು ಬಳಸಿದರು. ಇದು ಡಿನ್ನರ್ ಅಲ್ಲ, ಬಿಹಾರ್ ಚುನಾವಣೆಗೆ ಹಣವನ್ನ ಯಾರ್ಯಾರು ಎಷ್ಟು ಕೊಡ್ತೀರಿ ಅಂತಕ್ಕಂಥ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಡಿನ್ನರ್ ನೆಪದಲ್ಲಿ ಸಭೆಯನ್ನು ಕರೆದಿದ್ರು ಅಂತಕ್ಕಂಥ ಮಾತನ್ನ ಬಳಸಿದ್ರು. ನಾನ್ ಕೇಳ್ತೀನಿ ಮಾನ್ಯ ಭಾರತೀಯ ಜನತಾ ಪಾರ್ಟಿ ನಾಯಕರುಗಳನ್ನು, ನೀವು ಭಾರತ ದೇಶದಲ್ಲಿ ಎಷ್ಟು ರಾಜ್ಯಗಳಲ್ಲಿ ತಾವಿದ್ದೀರಿ, ಯಾವ್ಯಾವ ರಾಜ್ಯದಿಂದ ಎಷ್ಟು ಕಲೆಕ್ಷನ್ ಅನ್ನ ಮಾಡಿದಿರಿ ಅಂತಕ್ಕಂಥ ಮಾತನ್ನ ಇವತ್ತು ಬಹಿರಂಗ ಪಡಿಸ್ಬೇಕು ನಾನು. ಯಾಕಂತಂದ್ರೆ ಆ ಪದ ನೀವು ಬಳಕೆ ಮಾಡ್ತಿರಪ್ಪ ಅಂತಂದ್ರೆ ಬಹುಶಃ ಅದರಲ್ಲಿ ನೀವು ನಿಶ್ಚಿಂದರು ಎತ್ತಿದ ಕೈ ಹಣ ಕಲೆಕ್ಷನ್ ಮಾಡೋದ್ರಲ್ಲಿ ಮತ್ತು ಸಂಪನ್ಮೂಲವನ್ನ ಕ್ರೋಢೀಕರಿಸಿ ಕೇಂದ್ರದ ನಾಯಕರುಗಳನ್ನ ತೃಪ್ತಿ ಮಾಡಿಸ್ ಮಾಡಿಸುವಂತ ನಿಟ್ಟಿನಲ್ಲಿ ನೀವು ನಿಶ್ಚಿಂದರು, ಎತ್ತಿದ ಕೈ ನೀವು. ಇವತ್ತು ಇದಕ್ಕೆ ಉದಾಹರಣೆಯನ್ನು ಹಾಗೆ ಹಿಂದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಮಾನ್ಯ ಅವ್ರ ಪಕ್ಷದವರೇ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರು ಹೇಳಿದ್ರು, ನನಗೂ ಕೂಡ ಇಪ್ಪತ್ತೈದು ಕೋಟಿ ರೂಪಾಯಿ ಆಫರ್ ಬಂದಿತ್ತು, ಇಪ್ಪತ್ತೈದು ಕೊಟ್ರ ಕೋಟಿ ಕೊಟ್ರ ನಿನ್ನನ್ನು ಕೂಡ ಮುಖ್ಯಮಂತ್ರಿಯನ್ನು ಮಾಡ್ತೀವಿ ಅಂತಕ್ಕಂಥ ಸಂದೇಶ ನನಗೂ ಕೂಡ ಬಂದಿತ್ತು. ಆದ್ರೆ ನಾನು ಸಂಪನ್ಮೂಲವನ್ನು ಎಲ್ಲಿ ಕ್ರೋಢೀಕರಿಸಿಲ್ಲ, ಹಣ ಗೋಳೆ ಮಾಡಿಲ್ಲ. ಅದಕ್ಕಾಗಿ ನಾನು ಹಣ ಕೊಟ್ಟು ಮುಖ್ಯಮಂತ್ರಿ ಆಗುವಂತ ಸ್ವಭಾವ ನನ್ನದಲ್ಲ ಮತ್ತು ಹಣದ ವ್ಯವಸ್ಥೆ ಆಧಾರದ ಮೇಲೆ ನಾನು ಮುಖ್ಯಮಂತ್ರಿ ಆಗುವಂಥದ್ದು ನನ್ನ ಇಚ್ಛೆ ಇಲ್ಲ ಅನ್ನುವಂಥ ಪದವನ್ನು ಬಳಕೆ ಮಾಡಿದೆ. ಅದನ್ನ ತಾವು ಅರ್ಥ ಮಾಡ್ಕೋಬೇಕು. ಪಕ್ಷದವರೇ ಹೇಳಿರ್ತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಈ ರಾಜ್ಯದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದಾಗ ಕೇಂದ್ರಕ್ಕೆ ಕಪ್ಪು ಕಾಣಿಕೆ ಎಷ್ಟು ಕೊಟ್ಟರು, ನಂತರ ದಿನಗಳಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಬೇಕಾದ್ರೆ ಅವರು ಕೇಂದ್ರಕ್ಕೆ ಎಷ್ಟ ಕಪ್ಪು ಕಾಣಿಕೆಯನ್ನು ಕೊಟ್ಟರು ಮತ್ತು ಕೇಂದ್ರದವರನ್ನೇ ತೃಪ್ತಿಪಡಿಸಲಿಕ್ಕೆ ಕಾಂಗ್ರೆಸ್ನವರು ಹಣ ಕೊಡ್ತಾರೆ ಅಂತಕ್ಕಂಥ ಪದವನ್ನು ಕೆಲವೊಂದು ಸಂದರ್ಭದಲ್ಲಿ ಬಳಕೆ ಮಾಡ್ತಾರೆ ಭಾರತೀಯ ಜನತಾ ಪಾರ್ಟಿ. ನೀವು ಅಧಿಕಾರದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಮಂತ್ರಿಗಳು ಯಾರಿಗೆ ಭೇಟಿಯಾಗಿ ಸುಟ್ಕೇಸವನ್ನ ಕೊಟ್ಟು ಮಂತ್ರಿ ಸ್ಥಾನವನ್ನು ಗಿಟ್ಟಿಸಿಕೊಂಡು ಬಂದಿದ್ದೀರಿ ಅನ್ನುವಂಥದ್ದು ಜಗತ್ ಜಾಹೀರದ, ಎಲ್ಲಿ ಕದ್ದು ಮುಚ್ಚಿ ಇಲ್ಲ. ಇವತ್ತು ಇಂಥ ಆರೋಪಗಳನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕಾಲಹರಣ ಮಾಡಲಿಕ್ಕೆ ಹತ್ತಿದೆ ಭಾರತೀಯ ಜನತಾ ಪಾರ್ಟಿ ವಿನಃ ರಾಜ್ಯದ ಅಭಿವೃದ್ಧಿಗೋಸ್ಕರ ಮಾಡ್ತಕ್ಕಂಥ ಹೋರಾಟ ಒಂದೂ ಇಲ್ಲ.
ರಾಜ್ಯದ ಅಭಿವೃದ್ಧಿಗೋಸ್ಕರ ಮಾಡ್ತಕ್ಕಂಥ ಹೋರಾಟ ನಡೀಲಿಲ್ಲ. ಮೂಡ ಹಗರಣ ಹೋರಾಟ ಮಾಡಿದ್ರು, ಮೊಸರಿನಲ್ಲಿ ಕಲ್ಲು. ಇವತ್ತು ಭ್ರಷ್ಟಾಚಾರ ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡಿದ್ರು. ಭ್ರಷ್ಟಾಚಾರದ ಹೋರಾಟ ಮಾಡ್ಬೇಕಾಗಿತ್ತಂದ್ರೆ ಮೊದಲು ಯಡಿಯೂರಪ್ಪನವ್ರ ವಿರುದ್ಧ ಅವ್ರು ಭ್ರಷ್ಟ ಭ್ರಷ್ಟಾಚಾರದ ಹೋರಾಟ ಮಾಡಬೇಕಾಗಿತ್ತು. ಈ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಆರ್ ಗುಂಡೂರಾವ್ ಅವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದರು. ಆ ಸಂದರ್ಭದಲ್ಲಿ ಭ್ರಷ್ಟಾಚಾರ ಅಷ್ಟೊಂದು ಬಂದಿರಲಿಲ್ಲ, ಬೆಳಕಿಗೆ ಬಂದಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಎಂಬತ್ತೆಂಟರವರೆಗೇನೆ ರಾಮಕೃಷ್ಣ ಹೆಗಡೆ ಅವರು ಈ ಕರ್ನಾಟಕ ರಾಜ್ಯ, ಆ ಸಂದರ್ಭದಲ್ಲಿಯೂ ಕೂಡ ಭ್ರಷ್ಟಾಚಾರ ಮುನ್ನೆಲೆಗೆ ಬಂದಿರಲಿಲ್ಲ. ನಂತರ ದಿನಗಳಲ್ಲಿ ಬಸವ ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾದರು. ಆ ಸಂದರ್ಭದಲ್ಲಿನೂ ಕೂಡ ಭ್ರಷ್ಟಾಚಾರ ಮುನ್ನೆಲೆಗೆ ಬಂದಿರಲಿಲ್ಲ. ಎಂಬತ್ತೊಂಬತ್ತರಿಂದ ತೊಂಬತ್ನಾಲ್ಕರವರೆಗೆ ವೀರೇಂದ್ರ ಪಾಟೀಲ್ರು, ವೀರಪ್ಪ ಮೊಯ್ಲಿ ಅವರು, ಬಂಗಾರಪ್ಪನವರು ಮುಖ್ಯಮಂತ್ರಿಗಳಾದರು. ಅವಾಗೂ ಕೂಡ ಭ್ರಷ್ಟಾಚಾರ ಅಷ್ಟೊಂದು ಮುನ್ನೆಲೆಗೆ ಬಂದಿರಲಿಲ್ಲ. ತೊಂಬತ್ನಾಲ್ಕರಿಂದ ತೊಂಬತ್ತಾರರವರೆಗೆ ದೇವೇಗೌಡರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿನೂ ಕೂಡ ಭ್ರಷ್ಟಾಚಾರ ಕೇವಲ ಕುಟುಂಬಕ್ಕೆ ಸೀಮಿತವಾಗಿರ್ತಕ್ಕಂಥ ಭ್ರಷ್ಟಾಚಾರ ಇತ್ತು. ನಂತರ ದಿನಗಳಲ್ಲಿ ತೊಂಬತ್ತೊಂಬತ್ತರವರೆಗೆ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿಗಳಾದರು. ಭ್ರಷ್ಟಾಚಾರ ಅಷ್ಟೊಂದು ಮುನ್ನೆಲೆಗೆ ಬಂದಿರಲಿಲ್ಲ. ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳು. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ಅಷ್ಟೊಂದು ಮುನ್ನೆಲೆಗೆ ಬಂದಿರಲಿಲ್ಲ. ಎರಡ್ ಸಾವಿರದ ನಾಲ್ಕಕ್ಕೆ ಮಾನ್ಯ ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳಾದ ಎರಡ್ ಸಾವಿರದ ಆರರವರೆಗೆ ಆವಾಗೂ ಕೂಡ ಭ್ರಷ್ಟಾಚಾರ ಅಷ್ಟೊಂದು ಮುನ್ನೆಲೆಗೆ ಬಂದಿರಲಿಲ್ಲ. ಎರಡ್ ಸಾವಿರದ ಆರಕ್ಕೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾದಾಗ ಹಣಕಾಸು ಸಚಿವರು ಮಾನ್ಯ ಯಡಿಯೂರಪ್ಪನವರಾಗಿ ಭ್ರಷ್ಟಾಚಾರಕ್ಕೆ ಮುನ್ನುಡಿಯನ್ನ ಬರೀಲಿಕ್ಕೆ ಪ್ರಾರಂಭ ಮಾಡಿದ್ರು. ನಂತರ ದಿನಗಳಲ್ಲಿ ಅವರು ಕಚ್ಚಾಡಿ ಸರ್ಕಾರವನ್ನು ಕೆಡವಿ ಚುನಾವಣೆಗೆ ಬಂದ್ರು. ಎರಡ್ ಸಾವಿರದ ಎಂಟನೇ ಇಸ್ವಿಯಲ್ಲಿ ಜನ ಆಶೀರ್ವಾದ ಮಾಡಿ ಈ ರಾಜ್ಯದಲ್ಲಿ ನಿಮಗೆ ನೂರ ಹತ್ತು ಸೀಟ್ ಗೆಲ್ಲಲಿಕ್ಕೆ ಅವಕಾಶ ಮಾಡಿಕೊಟ್ರು ಕರ್ನಾಟಕ ರಾಜ್ಯ. ಇದಕ್ಕೆ ಇತಿಹಾಸ ಇದೆ. ಏನ್ ಇತಿಹಾಸ ಅಂತಂದ್ರೆ, ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಒಂದು ತತ್ವ ಸಿದ್ಧಾಂತವುಳ್ಳ ಪಕ್ಷ, ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಪಕ್ಷ, ಈ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ಪಕ್ಷ, ಎಲ್ಲ ಜನಾಂಗದವರನ್ನು ಒಂದು ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ಪಕ್ಷ ಮತ್ತು ಅತ್ಯಂತ ಸಂಘಟನೆಗಳ ಪಕ್ಷ ಅನ್ನುವಂಥದ್ದಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಪಕ್ಷ ಮತ್ತು ಮಹಿಳೆಯರನ್ನ ತಾಯಿ ತರ ಕಾಣ್ತಕ್ಕಂಥ ಪಕ್ಷ ಅನ್ನುವಂಥ ಆಧಾರದ ಮೇಲೆ ನಿಮ್ಮನ್ನ ಗೆಲ್ಲಿಸಿ ಕಳಿಸಿದ್ರು. ನಂತರ ದಿನಗಳಲ್ಲಿ ನೀವು ಆಪರೇಷನ್ ಕಮಲ ಮಾಡೋದ್ರ ಮುಖಾಂತರ ಸುಮಾರು ನೂರಾರು ಕೋಟಿ ಸಾವಿರಾರು ಕೋಟಿ ಲೂಟಿ ಮಾಡಿ ಈ ರಾಜ್ಯದ ಸಂಪತ್ತನ್ನು ಡೀಲ್ ನೋಟಿಫಿಕೇಶನ್ ಮಾಡಿ ಸಂಪತ್ತನ್ನು ಲೂಟಿ ಹೊಡೆದು ನಿಮಗೆ ಸ್ವಪಕ್ಷದವರೇನೆ ಚೀತು ಹರಿ ಎಂದು ನಿಮ್ಮನ್ನ ಜೈಲಿಗೆ ಅಟ್ಟತಕ್ಕಂಥ ಕೆಲಸವನ್ನು ಕೂಡ ಮಾಡಿ ಅವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ಇವರು ಹೋರಾಟ ಮಾಡಬೇಕಾಗಿತ್ತು ವಿನಃ ಒಂದೇ ಒಂದು ಕಪ್ಪು ಚುಕ್ಕಿ ಇರ್ಲಾರ್ದಂತ ಸಿದ್ದರಾಮಯ್ಯನವರ ವಿರುದ್ಧ ಭ್ರಷ್ಟಾಚಾರದ ಒಂದು ಆರೋಪ ಮಾಡಿ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸ್ತಿರಲ್ಲ, ನಿಮಗೆ ಏನಾದರೂ ಮಾನ ಮರ್ಯಾದೆ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ಈ ಸಂದರ್ಭದಲ್ಲಿ ಮಾಡಬೇಕಾಗುತ್ತೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತಗೊಂಡಿದೆ ಅಂತಕ್ಕಂಥ ವಿಷಯವನ್ನ ವ್ಯಕ್ತಪಡಿಸ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಗ್ಯಾರಂಟಿಗಳನ್ನು ಕೊಡುವುದರ ಮೂಲಕ ಅಭಿವೃದ್ಧಿ ಕುಂಠಿತಗೊಂಡಿದೆ. ಇವತ್ತು ಸಾಕಷ್ಟು ಕ್ಷೇತ್ರಗಳಲ್ಲಿ ಸಾವಿರಾರು ಕೋಟಿಗಟ್ಟಲೆ ಅನುದಾನವನ್ನು ತಂದು ಅಭಿವೃದ್ಧಿ ಮಾಡಿರ್ತಕ್ಕಂಥ ಉದಾಹರಣೆಗಳಿವೆ. ಅನುದಾನ ತರಲಾರದಂತ ಯಾವ ಯಾರಿದ್ರು ಅವ್ರಿಗೆ ಅವೈಜ್ಞಾನಿಕ ಶಾಸಕರು, ಅಪ್ರಜ್ಞಾವಂತ ಶಾಸಕರು, ಪ್ರಯತ್ನ ಅಂತ ದುಡ್ಡು ತರಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ಇವತ್ತು ನಾನು ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ. ಸರ್ಕಾರ ದಿವಾಳಿ ಆಗಿದ್ರೆ, ಸರ್ಕಾರ ಹಾನಿಯಲ್ಲಿದ್ರೆ, ಸರ್ಕಾರದ ಖಜಾನೆಯಲ್ಲಿ ದುಡ್ಡ ಇರದೆ ಹೋಗಿದ್ರೆ, ಕೃಷ್ಣ ಪ್ರಾಜೆಕ್ಟ್ ಅಪರ್ ಕೃಷ್ಣ ಪ್ರಾಜೆಕ್ಟ್ ನೀರಾವರಿಗೆ ನಲವತ್ತು ಲಕ್ಷ, ಒಣ ಬೇಸಾಯಕ್ಕೆ ಮೂವತ್ತು ಲಕ್ಷ ಹಣವನ್ನ ಕೊಡುವುದಾಗಿ ಘೋಷಣೆ ಮಾಡಿ ಅಧಿಕೃತ ಆದೇಶವನ್ನ ಮಾಡಿರ್ತಕ್ಕಂತ ಸರ್ಕಾರ ಇವತ್ತಿನ ದಿವಸ ಯಾವ್ದಾದ್ರು ಇದ್ರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಅಂತಕ್ಕಂಥ ಮಾತನ್ನ ಬಹಳ ನಾವು ರೈತರಿಗೆ ಹೆಮ್ಮೆ ಅಂತ ಹೇಳ್ಬೇಕಾಗ್ತದೆ. ಮತ್ತು ಇದ್ರ ಬಗ್ಗೆ ನೀವು ನಾಚಿಕೆ ಪಟ್ಕೋಬೇಕು. ನೀವು ಹೇಳ್ತಿದ್ದೀರಿ ಹಿಂದೆ ನಿಮ್ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ಕೊಡ್ಲಿಕ್ಕೆ ನೀವು ಒಣ ಬೇಸಾಯಕ್ಕೆ ಇಪ್ಪತ್ತು ಲಕ್ಷ, ನೀರಾವರಿಗೆ ಇಪ್ಪತ್ನಾಲ್ಕು ಲಕ್ಷ. ಇವತ್ತು ಕರ್ನಾಟಕ ರಾಜ್ಯ ಆವತ್ತಿನ ಸಂದರ್ಭದಲ್ಲಿ ದಿವಾಳಿ ಆಗಿದ್ದಿರಲಿಲ್ಲ. ಖಜಾನೆಯಲ್ಲಿ ಹಣ ಇತ್ತು, ಹಣ ಇತ್ತು, ಸಂಪನ್ಮೂಲ ಇತ್ತು, ಎಲ್ಲ ಈ ತರ ಗ್ಯಾರಂಟಿ ಕೊಡ್ತಿರ್ಲಿಲ್ಲ, ಏನು ಮಾಡಿರ್ಲಿಲ್ಲ. ಇದಾಗೂ ಕೂಡ ನೀವು ಕೊಟ್ಟಿರ್ತಕ್ಕಂಥದ್ದು ಕಾಣಿಕೆ ಎಷ್ಟು? ಈ ಕೃಷ್ಣಾ ಮೇಲ್ದಂಡೆ ಹಂತಕ್ಕೆ ಮೂಲಕ ಎಷ್ಟು? ಹತ್ತು ಲಕ್ಷ ಇಪ್ಪತ್ನಾಲ್ಕು ಲಕ್ಷ. ಇವತ್ತು ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳ್ತೀರಿ ಹೇಳ್ತೀರಿ ನಾವು ಇದ್ದಾಗ ಸರ್ಕಾರ ಸುಭದ್ರ ಇತ್ತು, ಖಜಾನೆ ತುಂಬಿತ್ತು, ಎಲ್ಲಾ ರಸ್ತೆಗಳನ್ನ ಮಾಡಿದೀವಿ, ಅಭಿವೃದ್ಧಿಯನ್ನ ಮಾಡಿದೀವಿ. ಇವತ್ತು ಇಷ್ಟೆಲ್ಲ ಗ್ಯಾರಂಟಿ ಕೊಟ್ಟರು, ಐವತ್ತೆಂಟು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ಹಣ ಕೊಟ್ಟು ರೈತರಿಗೆ ಮೇಲ್ದಂಡೆ ಯೋಜನೆ ಮೂರನ್ನ ಮಂಜೂರು ಮಾಡಿ ಜಾರಿ ತಂದು ಇವತ್ತು ರೈತರ ಸಹಾಯಕ್ಕೆ ಬಂದಿರ್ತಾರೆ ಬಂದಾರಲ್ಲ, ಒಂದು ಅಭಿನಂದನೆ ಸಲ್ಲಿಸ್ತಾರೆ ಸರ್ಕಾರ. ಹೋರಾಟ ಸ್ಟ್ರೈಕ್ ಮಾಡೋದು ಏನ್ ಮಾಡ್ತೀರಿ ನೀವು? ಹೋರಾಟ ಮಾಡೋದು ಧರ್ಮದ ಆಧಾರದ ಹಿಂದೂ ಮುಸ್ಲಿಂ ಬಿಟ್ರೆ ಇನ್ನೊಂದು ಅಜೆಂಡಾ ನಿಮ್ಮ ಹತ್ರ ಇಲ್ಲ. ಬಾಯ್ ಕರೆದ್ರೆ ಹಿಂದೂ ಬಾಯ್, ಆದ್ರ ಕಾಂಗ್ರೆಸ್ನವ್ರದ್ದು ಏನಪ್ಪಾ ಅಂತಂದ್ರ ಬಾಯ್ ತೆರೆದ್ರೆ ಅಭಿವೃದ್ಧಿ, ಬಾಯ್ ತೆರೆದ್ರೆ.